ಗೃಹಲಕ್ಷ್ಮಿಯ ಮಹಿಳೆಯರಿಗೆ ಕೊನೆಗೂ ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಈಗ ಲೋಕಸಭೆ ಎಲೆಕ್ಷನ್ ಆದ ನಂತರ ಗೃಹಲಕ್ಷ್ಮಿಯ ಹನ್ನೊಂದನೇ ಕಂತಿನ ಹಣ ಬಂದೈತೇನೋ, ಬರುತ್ತೋ ಬರಲ್ವೋ, ಮಹಿಳೆಯರಿಗೆ ಅದೇ ಒಂದು ಟೆನ್ಷನ್ ಎಲ್ಲ ಮಹಿಳೆಯರಲ್ಲೂ ಇದ್ದೇ ಇತ್ತು. ಈಗ ಗೃಹಲಕ್ಷ್ಮಿಯ ಹನ್ನೊಂದನೇ ಕಂತಿನ ಹಣ ಬರುತ್ತೋ ಬರಲ್ವೋ ಅಂತ ತುಂಬ ಜನ ಕೇಳ್ತಾ ಇದ್ದಿದ್ರಿ. ಈಗ ಬರೋದಾದರೆ ಯಾವ ದಿನಾಂಕ ದಿನಾಂಕದಂದು ಬರುತ್ತೆ, ಬರುತ್ತೋ ಬರಲ್ವ ಅಂತ ಹೇಳಿ ಹೇಳಿ ಅಂತ ಎಲ್ಲರೂ ಕೇಳ್ತಾ ಇದ್ದಿದ್ರಿ. ಈಗ ಅದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಬಿಗ್ ಅಪ್ಡೇಟ್ನ ಕೊಟ್ಟಿದ್ದಾರೆ, ಬರುತ್ತೋ ಬರಲ್ವಂತ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನೋಡ್ಕೊಳ್ಳಿ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಬಿಗ್ ಅಪ್ಡೇಟ್ ನೀಡಿದ್ದಾರೆ. ಏನಪ್ಪ ಅಂತಂದರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸುದ್ದಿಗೋಷ್ಠಿನಲ್ಲಿ ಈಗಾಗಲೇ ಅವರು ಮಾತಾಡಿರೋ ಪ್ರಕಾರ, ಈಗಾಗಲೇ ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣ ನಾವು ಹಾಕ್ತಿದ್ದೇವೆ. ಯಾವ ಮಹಿಳೆ ಖಾತೆಗೆ ಬಂದಿಲ್ವೋ ಅಂಥ ಮಹಿಳೆಯರ ಖಾತೆಗೆ ಜೂನ್ ಮೂವತ್ತು ಮೂವತ್ತೊಂದರ ಒಳಗಾಗಿ ಅವರ ಖಾತೆಗೆ ನೇರವಾಗಿ ಹಣ ಜಮಾ ಆಗುತ್ತೆ. ಯಾವುದೇ ಗೊಂದಲ ಅವರು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ನಾವು ಮತ್ತೆ ಕಾಂಗ್ರೆಸ್ಗೆ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ನವರು ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳನ್ನು ನಾವು ಯಾವುದೇ ಕಾರಣಕ್ಕೂ ಬಂದ್ ಮಾಡುವುದಿಲ್ಲ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಖುದ್ದಾಗಿ ಸುದ್ದಿಗೋಷ್ಠಿನಲ್ಲಿ ಹೇಳಿದ್ದಾರೆ.
ಗೃಹಲಕ್ಷ್ಮಿಯ ಹನ್ನೊಂದನೇ ಕಂತಿನ ಹಣ ಬರಬೇಕಾ ಬರಬೇಕು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಅಂದರೆ, ಈಗ ಯಾವೆಲ್ಲ ಮಹಿಳೆಯರಿದ್ದೀರಾ, ಈಗ ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣ ಯಾರೆಲ್ಲ ಮಹಿಳೆಯರು ಪಡ್ಕೊಳ್ತಿದ್ದೀರಾ ಅಂಥವ್ರ ಖಾತೆಗೆ ಈ ಹನ್ನೊಂದನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿ ನಿಮಗೆ ಜಮಾ ಆಗಬೇಕು ಅಂತಂದರೆ ಇ ಕೆ ವೈ ಸಿನ ಕಂಪಲ್ಸರಿಯಾಗಿ ನೀವು ಮಾಡಿಸ್ಕೊಂಡಿರಲೇಬೇಕಂತೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು, ಸಬ್ಸ್ಕ್ರೈಬ್ ಮಾಡಿಬಿಡಿ.